MTR ಅವರ ಪುಳಿಯೋಗರೆ ಪೌಡರ್ ಯೂಸ್ ಮಾಡಿ ಬೆಸ್ಟಲ್ಲೇ ಬೆಸ್ಟಾಗಿರುವಂತಹ ಪುಳಿಯೋಗರೆ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. Welcome to Anusha Recipes. ಈಗ ಪುಳಿಯೋಗರೆ ಮಾಡೋದಕ್ಕೆ ಪುಳಿಯೋಗರೆ ಪೌಡರ್, ಕರ್ಬೇವಿನ ಸೊಪ್ಪಿನ ಎಲೆ, ಸಿಪ್ಪೆ ಸುಲಿದಿರುವಂತಹ ಬೆಳ್ಳುಳ್ಳಿ, 2 ಗುಂಟೂರು ಚಿಲ್ಲಿ, ತುರಿದಿರುವಂತಹ ಬೆಲ್ಲ, ಸ್ವಲ್ಪ ಉಣ್ಯಾಕಿರುವಂತಹ ಹುಣಸೆಹಣ್ಣು, ಕಡಲೆಕಾಯಿ ಬೀಜ ಮತ್ತು ಉದ್ದಿನಬೇಳೆ. ಈಗ ನಾನು ಒಂದು ಬಾಣಲಿ ತಗೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿದ ನಂತರ ಇದಕ್ಕೆ ನಾನು ಕಡಲೆಕಾಯಿ ಬೀಜ ಮತ್ತು ಉದ್ದಿನಬೇಳೆ ಹಾಕ್ಕೊಂಡು 10 ಸೆಕೆಂಡ್ಸ್ಗಳ ಕಾಲ ಹೈ ಫ್ಲೇಮಲ್ಲಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಗರ್ಗರಿ ಆಗೋವರೆಗೂ ಹೈ ಫ್ಲೇಮಲ್ಲಿ ಫ್ರೈ ಆದ ನಂತರ ಇದನ್ನ ನಾವು ಕಂಪ್ಲೀಟಾಗಿ ಸಿಮ್ಮಲ್ಲಿ ಪ್ರಿಪೇರ್ ಮಾಡಬೇಕಾಗತ್ತೆ. ಈಗ ನಾನು ಸಿಮ್ ಮಾಡಿಬಿಟ್ಟು ನೋಡಿ, ಸಿಪ್ಪೆ ಸುಲಿದಿರುವಂತಹ ಒಂದು 10 ಬೆಳ್ಳುಳ್ಳಿ ಬೇಳೆಗಳನ್ನ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಪಟಪಟ ಅಂತ ಸಿಡಿಯುತ್ತೆ. ಅದನ್ನು ಕೂಡ ಅದು ಫ್ರೈ ಆದ ನಂತರ ಇದಕ್ಕೆ ನಾನು 2 ಗುಂಟೂರು ಚಿಲ್ಲಿ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಎಣ್ಣೆಗೆ ಹಾಕಿದ ತಕ್ಷಣ ಈ ರೀತಿ ಅದು ಉಬ್ತಾ ಇದೆ. ಈ ರೀತಿ ಆಗಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ಇದಕ್ಕೆ ನೋಡಿ, ಕರ್ಬೇವಿನ ಸೊಪ್ಪಿನ ಎಲೆಗಳನ್ನ ಒಂದು ಸ್ವಲ್ಪ ಜಾಸ್ತಿನೇ ತಗೊಂಡು ಹಾಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನೆನಪಿರಲಿ, ಇದನ್ನೆಲ್ಲನೂ ಕೂಡ ಲೋ ಫ್ಲೇಮಲ್ಲೇ ಮಾಡಬೇಕು. ಹೈ ಫ್ಲೇಮಲ್ಲಿ ಮಾಡಿದ್ರೆ ಎಲ್ಲನೂ ಕೂಡ ಸೀದೋಗ್ಬಿಡುತ್ತೆ. ಇವಾಗ ನಾನು ಸ್ವಲ್ಪ ಹುಣಸೆ ಹುಳಿ ಹಾಕಿದ್ದೆ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ಚಿಟಪಟ ಅಂತ ಸಿಡಿಯುತ್ತೆ. ಇದು ಆ್ಯಡ್ ಮಾಡಿಕೊಂಡು ಮತ್ತೆ ಒಂದು 10 to 20 seconds ಇದನ್ನ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಈ ರೀತಿ ಫ್ರೈ ಆದ ನಂತರ ನೋಡಿ, ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕೋಬೇಕಾಗತ್ತೆ. ಒಂದು 1/4 ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. Because ಪುಳಿಯೋಗರೆಯಲ್ಲೇ ಆಲ್ರೆಡಿ ಉಪ್ಪಿರುತ್ತೆ, ಅದರಿಂದಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೆ ಇದನ್ನು ಮತ್ತೆ ಇನ್ನೊಂದು 10 ಸೆಕೆಂಡ್ಗಳ ಕಾಲ ಮತ್ತೆ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ನಾವು ತುರಿದಿಟ್ಕೊಂಡಂತಹ ಒಂದಷ್ಟು ಬೆಲ್ಲ ಇದೆಯಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ನೋಡಿ ಮಿಕ್ಸ್ ಮಾಡ್ಕೋತಾ ಇದ್ದಂಗೆ ಬೆಲ್ಲ ಎಲ್ಲ ಕರ್ಗೋಗ್ಬಿಡುತ್ತೆ. ಕರ್ಗೋಗ್ಬಿಡ್ತು. ಈ ರೀತಿ ಆಗಬೇಕು, ಆಗಲೇ ಗೊಜ್ಜು ಚೆನ್ನಾಗಾಗ್ತಿದೆ ಅಂತ ಹೇಳ್ಬೋದು. ಈಗ ಇದನ್ನು ಕೂಡ ಒಂದು 10ರಿಂದ 20 ಸೆಕೆಂಡ್ಸ್ವರೆಗೂ ಕೂಡ ಇದನ್ನ ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಅದು ಹುಣಸೆ ಹುಳಿ ಮತ್ತು ಎಣ್ಣೆ ಜೊತೆಗೆ ನೀಟಾಗಿ ಅದು ಮಿಕ್ಸ್ ಆಗಿ ಫ್ರೈ ಆಗಬೇಕು. ನೋಡಿ, ಇವಾಗ ಆಗಿದೆ. ಈಗ ನಾನು MTR powder ಹಾಕ್ತಾಯಿದ್ದೀನಿ, ಪುಳಿಯೋಗರೆ ಪೌಡರ್. ನಾನು ಒಂದು 50 ಗ್ರಾಮ್ ಆಗೋಷ್ಟು ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಇದನ್ನು ಲೋ ಫ್ಲೇಮ್, ಗ್ಯಾಸ್ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಹೊರಗಡೆ ಜಾಸ್ತಿ ಕಾಣಿಸ್ಬೇಕು, ತುಂಬ ಡ್ರೈ ಮಾಡ್ಕೋಕೆ ಹೋಗಬಾರ್ದು, ಅನ್ನಕ್ಕೆ ಕಲಸೋದಕ್ಕಾಗಲ್ಲ. ಈಗ ಒಂದು ಸ್ವಲ್ಪ ಗ್ಯಾಸ್ನ ಆನ್ ಮಾಡಿ 10 ಸೆಕೆಂಡ್ವರೆಗೂ ಫ್ರೈ ಮಾಡಿಬಿಟ್ಟು ಗ್ಯಾಸ್ನ ನಾವು ಆಫ್ ಮಾಡಿಬಿಡ್ಬೇಕಾಗತ್ತೆ. ಈ ರೀತಿ ಮೇಲ್ಗಡೆ ಎಣ್ಣೆ ಕಾಣಿಸ್ಬೇಕು, ಆವಾಗ ಮಾತ್ರ ಕರೆಕ್ಟಾಗಿ ಆಗಿದೆ, ಅನ್ನಕ್ಕೆ ಕಲಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಈಗ ಪುಳಿಯೋಗರೆ ಗೊಜ್ಜಂತೂ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಈ ಕನ್ಸಿಸ್ಟೆನ್ಸಿಲೇ ಮಾಡಬೇಕು, ಡ್ರೈ ಮಾಡಬಾರ್ದು. ಡ್ರೈ ಮಾಡೋದ್ರಿಂದ ಅನ್ನ ಕಲಸಿದ್ರೆ ಎಣ್ಣೆ ಸಾಕಾಗಲ್ಲ. ಈಗ ಇದನ್ನ ಒಂದು ಸೈಡ್ ಇಟ್ಕೊಂಡು ನಾವು ಒಂದು 10 to 15 days ಇಟ್ಕೊಂಡು ತಿನ್ಬೋದು. ಇದ್ರ ಟೇಸ್ಟ್ಗೆ 10 to 15 days ಅಲ್ಲ, ಅದಕ್ಕಿಂತ ಬೇಗನೆ ಖಾಲಿ ಆಗಿಬಿಡುತ್ತೆ. ಡೈಲಿ ಕೂಡ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಪುಳಿಯೋಗರೆ. ಈಗ ನಾನು ಸ್ವಲ್ಪ ರೈಸ್ ತೊಗೊಂಡು ಅದಕ್ಕೆ ಪುಳಿಯೋಗರೆನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಚಮಚದಷ್ಟು ಪುಳಿಯೋಗರೆ ಗೊಜ್ಜು ತಗೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅದೇ ಬಾಣಲಿಗೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಉಪ್ಪಾಕಿ ಕಲಿಸ್ಬಾರ್ದು, ಆಲ್ರೆಡಿ ಉಪ್ಪಿರೋದ್ರಿಂದ ಹಾಗೆ ಕಲಿಸ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪುಳಿಯೋಗರೆ ಗೊಜ್ಜು ರೆಡಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ.